ಬೈಂದೂರು ಮಹಾತ್ಮ ಜ್ಯೋತಿಬಾ ಫುಲೆ ಕೊರಗರ ಯುವ ಕಲಾ ವೇದಿಕೆ ವತಿಯಿಂದ ಭೂಮಿ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ಪ್ರತಿಭಟನೆಯನ್ನ ನಡೆಸಲಾಯಿತು. ಬೈಂದೂರು ತಾಲೂಕು ಆಡಳಿತ ಕಚೇರಿಯ ಎದುರು ಇಂದು ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಇದೇ ವೇಳೆ ತಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ಪ್ರತಿಭಟನೆಯನ್ನ ನಡೆಸಿದರು. ಅಲ್ಲದೆ ಮನವಿಯನ್ನ ಕೂಡ ಅರ್ಪಿಸಿದರು. ತಮಟೆ ಬಾರಿಸುವುದರ ಮೂಲಕ ವಿನೂತನವಾಗಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಮಹಿಳೆಯರು, ಪುರುಷರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ರು. ಗಿರಿಜನ ಸಮನ್ವಯ ಅಧಿಕಾರಿ ನಾರಾಯಣಸ್ವಾಮಿ, ಸಮಾಜ ಕಲ್ಯಾಣ ಅಧಿಕಾರಿ ರಮೇಶ್ ಕುಲಾಲ್ ಅವರಿಗೆ ಮನವಿಯನ್ನ ಅರ್ಪಿಸಲಾಯಿತು.
ತಾಲೂಕಿನ ಕೊರಗರಿಗೆ ಭೂಮಿ ಸಮಸ್ಯೆ ಇದೆ ಮತ್ತು ಕೆಲವರಿಗೆ ಭೂಮಿ ಇಲ್ಲ. ಈ ಭೂಮಿ ಸಮಸ್ಯೆಯನ್ನು ಸರಿಪಡಿಸಿಕೊಡಬೇಕು ಮತ್ತು ಕೆಲವರಿಗೆ ಇಲ್ಲಿ ಭೂಮಿ ಇಲ್ಲದವರಿಗೆ ಭೂಮಿಯನ್ನು ನೀಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಇದಕ್ಕೆ ಸಂಬಂಧಿಸಿದಂತೆ ITDP ಅಧಿಕಾರಿಯವರು ಮತ್ತು ಶಾಸಕರು ನಮಗೆ ಪೂರ್ಣ ಪ್ರಮಾಣದಲ್ಲಿ ಭರವಸೆಯನ್ನು ಕೊಟ್ಟು ಇನ್ನು 15 ದಿನದೊಳಗೆ ಸಭೆ ಕರೆದು ಏನೇನು ಸಮಸ್ಯೆಗಳಿದೆ ಅಂತಕ್ಕಂಥ ವಿಚಾರವನ್ನು ಚರ್ಚೆ ಮಾಡಿ ಮುಂದೆ ಶೀಘ್ರದಲ್ಲೇ ಕ್ರಮ ಕೈಗೊಳ್ತೇವೆ ಅಂತಕ್ಕಂಥ ಆಶ್ವಾಸನೆಯನ್ನು ನೀಡಿದ್ದಾರೆ.
ವೈ ಲಕ್ಷ್ಮಣ, ಸಿಐಟಿಯು ಸುರೇಶ್ ಕಲ್ಗಾರ್, ರಾಜು ಪಡ್ಕೋಣೆ, ಗಣೇಶ್ ಬಾರ್ಕೂರು, ಸುರೇಶ್ ಎಳಜಿತ್, ಸುಬ್ರಹ್ಮಣ್ಯ ಬಿಜೂರ್, ಗಣೇಶ್ ಪೂಜಾರಿ, ಸೂರಸಿದ್ದ ಹೇರೂರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಮೂಲಕ ಈ ನಮ್ಮ ಸ್ಥಳಕ್ಕೆ ಇವತ್ತು ಸ್ಥಳೀಯ AC madam ಅವರ ಆದೇಶದ ಮುಖೇನ ITDP ಅಧಿಕಾರಿಯವರು ಹಾಗೂ ಶಾಸಕರವರು ಇಬ್ಬರು ಬಂದು ನಮ್ಮ ಈ ಸ್ಥಳಕ್ಕೆ ಬಂದು ನಮಗೆ ಒಂದು ಪೂರ್ಣ ಪ್ರಮಾಣವಾದ ಒಂದು ಬೆಂಬಲವನ್ನು ನೀಡಿದ್ದಾರೆ.